Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಕಡೆಯ ಅಮಾವಾಸ್ಯೆ. ಈ ವರ್ಷದಲ್ಲಿ ನಮ್ಮ ಕಷ್ಟ, ನೋವು, ನಷ್ಟಗಳು ಇದೆಲ್ಲನೂ ಈ ವರ್ಷಕ್ಕೆ ಮುಗಿದೋಗ್ಲಿ ಅಂತಂದ್ಬಿಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸೋಮವಾರ ಬಂದಿರೋದು ಅದು ಅತಿ ದೊಡ್ಡ ಸೋಮವತಿ ಅಮಾವಾಸ್ಯೆ ಸ್ನೇಹಿತರೆ. ಈ ರೀತಿಯ ಎಲ್ಲ ಒಂದೇ ಇದರಲ್ಲೇ ಕೂಡಿ ಬರುವುದು ಇದು 100 ವರ್ಷಕ್ಕೊಮ್ಮೆ ಕೂಡಿ ಬಂದಿರೋದ್ರಿಂದ ನೀವು ಮಾಡಿಕೊಳ್ಳುವ ಪರಿಹಾರಗಳು ನಿಮ್ಮನ್ನು ಕೈ ಹಿಡಿಯುತ್ತೆ. ಅದಕ್ಕೋಸ್ಕರನೇ ಈ ವರ್ಷ ನಿಜವಾಗ್ಲೂ ತುಂಬ ಅಂದರೆ ಯಾರೆಲ್ಲ ನೋವು ಪಟ್ಟಿರ್ತಾರೆ, ಈ ಸಾಕಷ್ಟು ಜನ ಏನೇನೋ ಕಳ್ಕೊಂಡಿರ್ತಾರೆ. ಈ ವರ್ಷ ಅಂದರೆ ಬರುವ ಮತ್ತೆ ನಮಗೆ ಈ 2025 ಅನ್ನುವುದು ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ಸಮೃದ್ಧಿ ಅನ್ನೋದನ್ನು ತಂದುಕೊಡೋದಕ್ಕೆ ಈ ಪರಿಹಾರಗಳು ನಮಗೆ ಒಂಥರ ಒಳ್ಳೆಯದನ್ನು ಬಯಸೋದಕ್ಕೆ ಪರಿಹಾರಗಳು ಮಾಡಿಕೊಳ್ಳೋದು. ಅದಕ್ಕೆ ರಾತ್ರಿ 12ರ ಒಳಗೆ ಈ ಪರಿಹಾರಗಳನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಸಾಕಷ್ಟು ಜನ ಅಕ್ಕ ನಾವು ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಪೂಜೆಯನ್ನು, ಆದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಆದರೆ ಇವತ್ತು ತಿಳಿಸ್ತಾ ಇರುವಂಥ ಪರಿಹಾರನ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ರಾತ್ರಿ 12ರ ಒಳಗೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸೋಮವತಿ ಅಮಾವಾಸ್ಯೆ ಅಂದರೆ ನಾವು ಶಿವದೇವರನ್ನು ಅಂದರೆ ಶಿವಾಲಯಗಳಲ್ಲಿ ಹೋಗಿ ಅಭಿಷೇಕ ಮಾಡ್ಕೊಂಡು ಬಂದು ಮನೆಯಲ್ಲೂ ಕೂಡ ದೀಪಾರಾಧನೆ ಮಾಡಿರ್ತೀವಿ. ಆಗ ಕಂಪ್ಲೀಟಾಗಿ ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಆ ತಂದೆಯ ಆಶೀರ್ವಾದ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ಏನು ನಿಮ್ಮ ಸಮಸ್ಯೆ ಇರುತ್ತೋ ಅಥವಾ ನಿಮ್ಮ ಕೋರಿಕೆ ಇರುತ್ತೋ ಅದನ್ನು ನೀವು ಈ ಒಂದು ಎಲೆಯ ಮೇಲೆ ಬರ್ಕೊಳ್ಬೇಕಾಗುತ್ತೆ. ಇದು ನಾವು ಸಾಧಾರಣವಾಗಿ ಬೇರೆ ದಿನಗಳಲ್ಲೂ ಮಾಡಿಕೊಂಡಾಗ ಈ ಎಲೆಯನ್ನು ಬಳಸಿ ಮಾಡಿಕೊಂಡ್ರೆ ಇಷ್ಟು ಶಕ್ತಿ ಇರುತ್ತೆ. ಆದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅದಕ್ಕೆ ಇನ್ನೂ 100ರಷ್ಟು ಶಕ್ತಿ ಇರುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ ನಾವು ಪ್ರತಿನಿತ್ಯ ಏನೋ ಒಂದು ಪರಿಹಾರಗಳನ್ನು ಮಾಡಿಕೊಂಡು ಬೇಸತ್ತಿರ್ತೀವಿ, ಏನು ರಿಸಲ್ಟ್ ಗೊತ್ತಿರೋದಿಲ್ಲ ಅಂತಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿರ್ತಾರೆ. ಅಂಥವರೆಲ್ಲರೂ ಕೂಡ ಒಂದು ನಂಬಿಕೆಯಿಂದ ನೀವು ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ನೋಡಿ. ಯಾವಾಗಲೂ ಅಷ್ಟೇ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ, ಆದರೆ ಅದನ್ನು ನಿವಾರಣೆ ಮಾಡಿಕೊಳ್ಳುವಂಥ ದಾರಿಗಳು ನಮಗೆ ಕಾಣಿಸ್ಬೇಕು. ಆ ದಾರಿಗಳೇ ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಆ ದೇವರೇ ಸೃಷ್ಟಿ ಮಾಡುವಂಥದ್ದು, ದೇವರೇ ನಮಗೆ ತಿಳಿಸಿರುವಂಥದ್ದು ಏನಂದರೆ ಮನುಷ್ಯನ ಪ್ರಯತ್ನವಿಲ್ಲದೆ ನಾವು ಏನು ಮಾಡಿದ್ರೂ ಕೂಡ ಅದಾಗೋದಿಲ್ಲ ಅಂತ. ಅದಕ್ಕೋಸ್ಕರ ದೇವರ ಆಶೀರ್ವಾದ ಬೇಕು ಅಂದರೆ ನಮ್ಮ ಪ್ರಯತ್ನ ಕೂಡ ಬೇಕೇ ಬೇಕು ಸ್ನೇಹಿತರೆ. ಆ ಪ್ರಯತ್ನವನ್ನು ಈ ರೀತಿ ಮಾಡ್ಕೊಂಡು ನೋಡಿ. ಇದು ಇನ್ನು ಕಡೆಯದಾಗಿ ನಾವು ಲಾಸ್ಟಲ್ಲಿ ಅಂದರೆ ಈ ವರ್ಷದ ಕೊನೆಯದರಲ್ಲಿ ಇರೋದ್ರಿಂದ ಅಮಾವಾಸ್ಯೆ ಬಹಳ ಶಕ್ತಿ ಇರುವುದರಿಂದ ರಾತ್ರಿ 12ರ ಒಳಗೆ ಈ ಪಲಾವ್ ಎಲೆಯನ್ನು ತಗೊಂಡು ನೀವು ಈ ಸಂಖ್ಯೆಗಳು ಅನ್ನೋದು ತುಂಬ ಶಕ್ತಿ ಇರುತ್ತೆ ಸ್ನೇಹಿತರೆ. 666 ಅನ್ನೋದು ನಿಮಗೆ ಗೊತ್ತಿರುವಂಥದ್ದು.
ನಮಗೆ ಈ ಮಂತ್ರಗಳು ಎಷ್ಟು ಶಕ್ತಿ ಇರುತ್ತೋ ಅದೇ ಥರ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ನಮ್ಮ ಕೋರಿಕೆಗಳನ್ನ ಅಥವಾ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಿಂತ ಜಾಗದಲ್ಲೇ ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ ಹಾಗೂ ಈ ಏಂಜಲ್ ನಂಬರ್ಗೆ ಇದೆ. ಇದು ಪಲಾವ್ ಎಲೆಯನ್ನು ನೀವು ತಗೊಳ್ಳಿ, ಅದರ ಮೇಲೆ ನೀವು ಈ 666 ಅಂತ ಬರಿಬೇಕಾಗುತ್ತೆ. ಬರ್ಕೊಂಡು ನಿಮ್ಗೆ ಏನು ಇರುತ್ತೆ ನೋಡಿ ಮನಸ್ಸಲ್ಲಿ ಅದನ್ನೆಲ್ಲ ಹೇಳ್ಕೊಳ್ಳಿ ಸ್ನೇಹಿತರೆ. ಇದು ಕೊನೆಯದಾಗಿರೋದ್ರಿಂದ ಈ ವರ್ಷದಲ್ಲೇ ಎಲ್ಲ ಸಮಸ್ಯೆಗಳು ಇಲ್ಲಿಗೆ ಮುಕ್ತಿ ಹೊಂದಬೇಕು. ಬರುವ ವರ್ಷ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನಮಗೆ ಜಾಸ್ತಿ ಆಗಬೇಕು. ಕಷ್ಟಗಳು ಅನ್ನೋದು ಬರುತ್ತೆ, ಆದರೆ ಆ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದು ನಮ್ಮ ಕೈಯಾರನೇ. ನಮಗೆ ದಾರಿಗಳೇ ಗೊತ್ತಿಲ್ಲದೆ ಇದ್ದರೆ ಪರಿಹಾರಗಳನ್ನ ಯಾವ ಥರ ಮಾಡ್ಕೊಳ್ಳೋದಕ್ಕಾಗುತ್ತೆ? ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನೀವು ಸ್ನಾನ ಮಾಡಲಿ ಬಿಡಲಿ, ಎಲ್ಲರೂ ಕೂಡ ಅಮಾವಾಸ್ಯೆ ಆಗಿರೋದ್ರಿಂದ ಮಾಡಿಕೊಂಡು, ಇದು ಸೋಮವಾರ ಆಗಿರೋದ್ರಿಂದ ಶಿವಾಲಯಕ್ಕೆ ಹೋಗಿ ಕೂಡ ಪೂಜೆಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗಿರೋದಿಲ್ಲ. ಕೆಲವೊಬ್ಬರು ಅಕ್ಕ ನಾವು ಸ್ನಾನ ಮಾಡಲಿಲ್ಲ, ಈ ಪರಿಹಾರನ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ತಪ್ಪದೇ ಮಾಡ್ಕೊಳ್ಳಿ. ಕೈ ಕಾಲು ಮುಖ ತೊಳ್ಕೊಂಡು ನೀವು ಏನೇ ಮಾಡಲಿ ಬಿಡಲಿ, ನಂಬಿಕೆ ಇರಬೇಕು ನಿಮಗೆ. ನಿಮ್ಮ ಮನಸ್ಸಲ್ಲಿ ಯಾವುದೇ ಒಂದು ಇನ್ನೊಬ್ರಿಗೆ ನಾವು ಕೆಟ್ಟದನ್ನು ಬಯಸುವಂಥ ಉದ್ದೇಶಗಳು ಇಲ್ಲದೇ ಇದ್ದರೆ ಇದು ಎಲ್ಲ ಲೆಕ್ಕಕ್ಕೆ ಬರೋದಿಲ್ಲ ಸ್ನೇಹಿತರೆ. ನೀವು ಯಾವ ರೀತಿಯಲ್ಲಿದ್ದರೂ ಕೂಡ ಕೆಲಸದ ಒತ್ತಡಗಳಿಂದ ಬಂದಿದ್ರೂ ಆರಾಮಾಗಿ ಕೈ ಕಾಲು ಮುಖ ತೊಳ್ಕೊಂಡು ಒಂದು ಎಲೆಯನ್ನು ತಗೊಂಡು ನೀವು ಬ್ಲ್ಯಾಕ್ ಒಂದನ್ನು ಬಿಟ್ಟು ಇನ್ನು ಯಾವ ಪೆನ್ನಾದರೂ ತಗೊಂಡು ಅದರ ಮೇಲೆ 666 ಅಂತ ಬರೆದು ಬಿಟ್ಟು ಆ ಎಲೆಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಳಿ. ನಿಮ್ಗೆ ಏನು ಬೇಕು ನೋಡಿ ಅದನ್ನು ಕೇಳ್ಕೊಳ್ತಾ ಇದನ್ನು ಸುಟ್ಟುಬಿಟ್ಟು ನಿಮ್ಮ ಮನೆಯಲ್ಲೇ ಸುಡಿ, ತೊಂದರೆ ಅಂತೂ ಏನೂ ಇಲ್ಲ. ನಾವೇನು ಆಚೆನೇ ಹೋಗಬೇಕು ಅಂತ ಏನೂ ಇಲ್ಲ. ಒಂದು ಪ್ಲೇಟನ್ನು ಇಟ್ಕೊಂಡು ಅದ್ರ ಮೇಲೆ ಸುಟ್ಬಿಟ್ಟು ಆ ಹ್ಯಾಶ್ ಬರುತ್ತಲ್ವ, ಅದನ್ನು ಮಾತ್ರ ನೀವು ತಗೊಂಡೋಗಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ರೆ, ಬರೀ ಕಷ್ಟಗಳಿಗೆ ನೀವು ಹೇಳ್ಕೊಂಡಿದ್ರೆ ಇದನ್ನು ಗಾಳಿನಲ್ಲಿ ಊದ್ಬಿಡಿ. ಇಲ್ಲ ಏನೋ ಒಂದು ಕೋರಿಕೆ, ಬಹಳ ಮುಖ್ಯವಾದ ಕೋರಿಕೆಗಳನ್ನ ಕೇಳ್ಕೊಂಡಿದ್ರೆ ಅದನ್ನು ನೀವು ಆ ಹ್ಯಾಶನ್ನು ತಗೊಂಡೋಗಿ ನೀರು ಅಂದರೆ ಒಂದು ಸಿಂಕಲ್ಲೇ, ನಿಮ್ಮ ಮನೆಯಲ್ಲೇ ಸಿಂಕಲ್ಲೇ ಬಿಟ್ಬಿಟ್ಟು ನೀರನ್ನು ಬಿಟ್ಬಿಡಬಹುದು. ಈ ಪಲಾವ್ ಎಲೆಗೆ ತುಂಬ ಶಕ್ತಿ ಇದೆ. ತುಂಬ ಜನ ಇದರಿಂದ ಮಾಡಿಕೊಂಡ ಪರಿಹಾರಗಳು ಚೆನ್ನಾಗಿ ಕೈ ಹಿಡ್ದಿದೆ. ಅದಕ್ಕೋಸ್ಕರ ಬೇ ಲೀಫನ್ನು ನಾವು ತಗೊಂಡಾಗ ನಾವು ಈ ರೀತಿಯ ಕೆಲಸಕ್ಕೆ ತಗೊಳ್ತಾ ಇದ್ದೀವಿ, ನಮ್ಮ ಕೋರಿಕೆ ನೆರವೇರಬೇಕು, ನಮ್ಮ ಸಮಸ್ಯೆ ಬಗೆಹರಿಬೇಕು, ನಾವು ಮಾಡುತ್ತಿರುವ ಪ್ರಯತ್ನ ನಮಗೆ ಫಲವನ್ನು ಕೊಡಬೇಕು ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ಸುಮ್ಮನೆ ಏನೋ ನೋಡಿದ್ದೀವಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಮನಸ್ಸಿಂದ ಮನಸ್ಸಿಟ್ಟು ಮಾಡ್ಕೊಳ್ಳಿ, ರಿಸಲ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ದುಡ್ಡಿನ ಅವಶ್ಯಕತೆ ಇದ್ದರೆ ಅಥವಾ ನಿಮ್ಗೆ ಏನೋ ಇನ್ಕಂಪ್ಲೀಟ್ ಇದೆ ಅಂತ ಅಂದ್ಕೊಳ್ಳಿ, ಅದನ್ನು ಕೂಡ ನೀವು ಹೇಳ್ಕೊಳ್ತಾ, ಸಮಸ್ಯೆಗಳು ಒಂದು ಎರಡು ಅಂತ ಇರೋದಿಲ್ಲ ಮನುಷ್ಯನಿಗೆ. ಆದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಹೇಳ್ಕೊಳ್ಬಹುದು. ಇದು ಸುಟ್ಟಾಗೆ ನಮ್ಮ ಕಷ್ಟಗಳು ಕೂಡ ಸುಟ್ಟು ಬೂದಿಯಾಗಲಿ ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಮಾಡಿ. ಆಮೇಲೆ ನೀವು ನಿಮ್ಮ ಕಷ್ಟಗಳಾದರೆ ಹೇಳ್ದೆ ಅಲ್ವಾ, ಗಾಳಿಯಲ್ಲಿ ಊದ್ಬಿಡಿ, ಅಥವಾ ನಿಮ್ಮ ಕೋರಿಕೆಗಳದ್ದಾದರೆ ನೀವು ಅದನ್ನು ನೀರಲ್ಲಿ ಸಿಂಕಲ್ಲಾಕಿ ನೀರು ಬಿಟ್ಬಿಡಿ. ಇಷ್ಟೇ, ಇನ್ನೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಗಮನಕ್ಕೂ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.